ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 23ನೇ ಕಂತಿನ ಹಣ ಪಡ್ಕೊಂಡಿರುವಂಥ ಫಲಾನುಭವಿಗಳು 24ನೇ ಕಂತಿನ ಹಣ ಯಾವಾಗ ಬರುತ್ತೆ, ಬಿಡುಗಡೆ ಯಾವಾಗ ಮಾಡ್ತಾರೆ, ಏನಾದರೂ ದಿನಾಂಕ ಫಿಕ್ಸ್ ಆಗಿದೆಯಾ, ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ? ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಇದ್ದಾರೆ ಬಿಡುಗಡೆ ಆಗಿದೆ, 4000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ನಿಜಾನ? ಸೊ ಈ ರೀತಿ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ಲಿಯರ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗ ಬಿಡುಗಡೆ ಆಗುತ್ತೆ, ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಸಂಘದ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಜನ ಡೌಟ್ಗಳನ್ನ ಕೇಳ್ತಾ ಇದ್ದಾರೆ. ಹಾಗೆ ಗೃಹಲಕ್ಷ್ಮಿ ಸಂಘದಲ್ಲೂ ಕೂಡ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಇವಾಗ ಮತ್ತೆ ಚೇಂಜ್ ಮಾಡಿದ್ದಾರೆ. ಹಾಗೆ ಇವಾಗ ಏನು ಸಾಲ ಕೊಡ್ತಿರುವಂಥ ಮೊತ್ತ 3 ಲಕ್ಷ ಇದ್ದಿದ್ದು ಅದನ್ನು ಇವಾಗ ಮತ್ತೆ ಎಕ್ಸ್ಟೆಂಡು ಕೂಡ ಮಾಡ್ತಾ ಇದ್ದಾರೆ, ಅಂದರೆ ಜಾಸ್ತಿನೂ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಮಧ್ಯೆ ಸ್ಕಿಪ್ ಮಾಡ್ತಾ ಹೋದ್ರೆ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ನು ಸಿಗುತ್ತೆ, ಓಕೆನಾ? ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. 23ನೇ ಕಂತಿನ ಹಣ ಬಿಡುಗಡೆ ಆಗಿದ್ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಆಲ್ಮೋಸ್ಟ್ ಒಂದು 70%ಗೂ ಹೆಚ್ಚು ಜನರಿಗೆ ಹಣ ಜಮಾ ಆಗಿದೆ. ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಇಂಥ ಜಿಲ್ಲೆಗೆ ಬಿಡುಗಡೆ ಆಗಿಲ್ಲ ಅಂತೇನಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಬಟ್ ಆದರೆ ಏನಾಗಿದೆ ಅಂತಂದರೆ ಎಲ್ಲ ಜಿಲ್ಲೆಯಲ್ಲೂ ಕೂಡ 100% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ. ಟೋಟಲ್ ಓವರಾಲ್ ನೋಡೋದಾದರೆ ಒಂದು 70% ಅಷ್ಟು ಜನರಿಗೆ ಹಣ 23ನೇ ಕಂತಿನ ಹಣ ಜಮಾ ಆಗಿದೆ. ಇನ್ನೂ ಕೂಡ ಒಂದು 30% ಅಷ್ಟು ಜನಗಳಿಗೆ 23ನೇ ಕಂತಿನ ಹಣ ಬಂದಿಲ್ಲ. ಸೊ ಅವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಹಾಗೆ ಕಮೆಂಟ್ ಕೂಡ ಮಾಡ್ತಾನೆ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ನಮ್ಗೆ 23ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ 22 ಬಂದಿರಲಿಲ್ಲ, ಇವಾಗ ಒಂದು ಕಂತು ಮಾತ್ರನೇ ಬಂದಿದೆ, 23 ಯಾವಾಗ ಬರ್ಬೋದು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ತುಂಬ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ. ಇವಾಗ ಆಲ್ರೆಡಿ ಎರಡನೇ ಹಂತದಲ್ಲೂ ಕೂಡ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬಂದಿದೆ. ಸೊ ಇನ್ನೂ ಒಂದು ಹಂತದಲ್ಲೂ ಕೂಡ ಬಿಡುಗಡೆ ಮಾಡ್ತಾರೆ. ಇವಾಗ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿರೋದ್ರಿಂದ ಬಹುಶಃ ನಿನ್ನೆ ಬಿಡುಗಡೆ ಆಗಿದೆ ಅಂತ ಅನ್ಸುತ್ತೆ. ನಿನ್ನೆನೂ ಕೂಡ ಸಾಕಷ್ಟು ಜನರಿಗೆ ಹಣ ಬಂದಿದೆ, ಇವತ್ತು ಕೂಡ ಸಾಕಷ್ಟು ಜನರಿಗೆ ಬಂದಿದೆ. ಆಲ್ಮೋಸ್ಟ್ ಇನ್ನು ಒಂದು ಹಂತದಲ್ಲಿ ಇವಾಗ ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರಲ್ವಾ. ಸೊ ಹಾಗಾಗಿ ಇನ್ನೊಂದು ಹಂತದಲ್ಲಿ ಏನಾದರೂ ಬಿಡುಗಡೆ ಆಯಿತು ಅಂದರೆ ಆಲ್ಮೋಸ್ಟ್ ಒಂದು 90%ವರೆಗೂ ಕೂಡ ಹಣ ಬರುವಂಥ ಚಾನ್ಸಸ್ ಇದೆ. ಬಹುಶಃ ಇನ್ನು ಒಂದು ವಾರದಷ್ಟರಲ್ಲಿ ಇನ್ನೂ ಸಾಕಷ್ಟು ಜನರಿಗೆ ಬರುತ್ತೆ ಅನಿಸುತ್ತೆ. ಸೊ ಇವತ್ತೇ ಬರುತ್ತೆ, ಇವತ್ತೇ 100% ಕ್ಲಿಯರ್ ಆಗುತ್ತೆ, ನಾಳೆನೇ ಕ್ಲಿಯರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿದಿನವೂ ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇರೋದ್ರಿಂದ ಇನ್ನೂ ಕೂಡ ಒಂದು ವಾರನೂ ಟೈಮ್ ತೊಗೊಳುತ್ತೆ. ಅಥವಾ ಇನ್ನೂ ಒಂದು ಕಂತು ಬಿಡುಗಡೆ ಆಗೋ ಇನ್ನೊಂದು ಕಂತು 24ನೇ ಕಂತಿನ ಹಣ ಬಿಡುಗಡೆ ಆದಮೇಲೂ ಕೂಡ ಕೆಲವೊಂದಿಷ್ಟು ಜನರಿಗೆ 23ನೇ ಕಂತಿನ ಹಣ ಬರುತ್ತೆ. ಸೊ ಅದೇ ರೀತಿ ಆಗ್ತಾ ಇದೆ ಅಲ್ವಾ. ಈಗ ಪ್ರೆಸೆಂಟು ಕಳೆದ ಕಂತುಗಳನ್ನೆಲ್ಲ ಹೋಲಿಸ್ಕೊಂಡ್ರೆ ಒಂದು 80% ಅಷ್ಟು ಜನರಿಗೆ ಬರುತ್ತೆ, ಇನ್ನೊಂದು 20% ಅಷ್ಟು ಜನಗಳಿಗೆ ಹಣನೇ ಬರೋದಿಲ್ಲ, ಹಂಗೆ ಸ್ಟಾಪ್ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಹೊಸ ಕಂತು ಬಿಡುಗಡೆ ಆದಾಗ ಅವಾಗ ಏನಾಗುತ್ತೆ ಅಂದರೆ ಹಳೆ ಕಂತು ಮತ್ತು ಹೊಸ ಕಂತು, ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ಜನರಿಗೆ ಬರ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಸೊ ಆ ರೀತಿಯಾಗಿ ಇವಾಗ ಏನಾಗಿದೆ ಅಂತಂದರೆ, ಈ ಯಾರಿಗೆಲ್ಲ ಲಾಸ್ಟ್ ಪೆಂಡಿಂಗಲ್ಲಿ ಬರಲೇ ಇಲ್ಲ, ಒಂದು 80% ಅಷ್ಟು ಜನರಿಗೆ ಬಂತು, ಸ್ಟಾಪ್ ಆಗಿದೆ ಇವಾಗ ಅಂತಂದರೆ ಬಹುಶಃ ನಿಮ್ಮೆಲ್ರಿಗೂ ಕೂಡ 24 ಬಿಡುಗಡೆ ಆದಮೇಲೆ ಬರ್ಬೋದು ಅಂತ ಅನಿಸುತ್ತೆ. ನೀವು ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಲೇಬೇಕು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಹೆಂಗೆ ಕೊಡುತ್ತೆ ಹಂಗೆ ನಾವು ತೊಗೊಳ್ಳೇಬೇಕಲ್ವ. ಸೊ ಹಾಗಾಗಿ ವೆಯ್ಟ್ ಮಾಡಬೇಕಾಗತ್ತೆ ಬರೋವರೆಗೂ ಕೂಡ. ಯಾರಿಗೆಲ್ಲ ಬಂದಿಲ್ಲ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ. ಇನ್ನು 24ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಯಾವಾಗ ಬರುತ್ತೆ ಮೇಡಮ್ 24ನೇ ಕಂತಿನ ಹಣ, ಅದ್ರ ಬಗ್ಗೆ ಡೇಟ್ ಏನಾದರೂ ಫಿಕ್ಸ್ ಆಯಿತಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಏನಾದರೂ ಮಾಹಿತಿ ಏನಾದರೂ ಕೊಟ್ಟಿದ್ದಾರೆ ಹಿಂಗೆ ಏನು ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅಂದರೆ ಮಾಹಿತಿ ತಿಳಿದು ಬರ್ತಿರುವ ಪ್ರಕಾರ ಇವಾಗ ಆಲ್ರೆಡಿ ಪ್ರೋಸೆಸ್ ನಡೀತಾ ಇದೆ. ಅಂದರೆ ಹಣಕಾಸು ಇಲಾಖೆಯಿಂದ ಹಣ ಬರಬೇಕಲ್ವ, ಹಣ ಇನ್ನೇನು ಬರುತ್ತೆ, ಹಣ ಬಂದು ಆಲ್ಮೋಸ್ಟ್ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಒಂದು 25ನೇ ತಾರೀಕು ನಂತರ ಬಿಡುಗಡೆ ಆಗಬಹುದು 24ನೇ ಕಂತಿನ ಹಣನೂ ಕೂಡ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿ ಬರ್ತಾ ಇರುವಂಥದ್ದು. ಅಂದರೆ 100% ಶ್ಯೂರಾಗಿ ಹೇಳೋಕ್ಕಾಗಲ್ಲ ಇದೇ ತಿಂಗಳಲ್ಲಿ 24ನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಮೇ ಬಿ 23ನೇ ಕಂತಿನ ಹಣ ಈ ತಿಂಗಳು ಎಂಡ್ವರೆಗೂ ಕೂಡ ಬರ್ಬೋದು, ಪ್ರತಿದಿನ ಒಂದು 5,000 ಜನಕ್ಕೆ, 10,000 ಜನಕ್ಕೆ. ಸೊ ಈ ರೀತಿ ಬರ್ತಾ ಹೋದರೆ ಈ ತಿಂಗಳು ಕೂಡ ಕಂಪ್ಲೀಟಾಗಿ ಬರೀ 23 ಬರುತ್ತೆ. ಸೊ ಆ ರೀತಿಯೂ ಕೂಡ ಆಗ್ಬೋದು. ಸ್ಪೀಡಾಗಿ ಬಂತು ಅಂದರೆ ಇನ್ನೊಂದು ವಾರದಲ್ಲಿ ಎಲ್ರಿಗೂ ಕೂಡ ಕ್ಲಿಯರ್ ಕೂಡ ಆಗಿಬಿಡುತ್ತೆ. ಸೊ ಅದಾದಮೇಲೆ 24ಕ್ಕೂ ಕೂಡ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಬಟ್ ಅದೇ 100% ಶ್ಯೂರಾಗಿ ಹೇಳೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇವಾಗ 23ನೇ ಕಂತಿನ ಹಣ ಬಿಡುಗಡೆ ಆಗಿರೋದು ಆಗಸ್ಟ್ ತಿಂಗಳದ್ದಲ್ವ, ಇವಾಗ ಮತ್ತೆ 3 ತಿಂಗಳ ಪೆಂಡಿಂಗ್ ಹಣ ಆಯಿತು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಇದು ಡಿಸೆಂಬರ್ ಆಗಿರೋದ್ರಿಂದ ಮತ್ತೆ 3 ಕಂತುಗಳು ಪೆಂಡಿಂಗ್ ಆಯಿತು. ಬಹುಶಃ ಬಿಡುಗಡೆ ಆಗಬಹುದು. ಮತ್ತು ಅದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಅಪ್ಡೇಟ್ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆದರೂ ಆಗ್ಬೋದು, ಈ ತಿಂಗಳಲ್ಲಿ ಏನಾದರೂ ಆಗಲಿಲ್ಲ ಅಂತಂದರೆ ಬಹುಶಃ ನಿಮಗೆ ಜನವರಿ ಫಸ್ಟ್ ವೀಕಲ್ಲೇ ಆಗ್ಬೋದು, ಅಥವಾ ಹೊಸ ವರ್ಷದ ದಿನನೇ ಬರ್ಬೋದು, ಹೇಳೋಕ್ಕಾಗಲ್ಲ. ಹೊಸ ವರ್ಷದ ದಿನ ಬಂತಂದರೆ ವರ್ಷದ ಮೊದಲನೇ ದಿನನೇ ದುಡ್ಡು ಬಂತು ಅಂತ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತಲ್ವಾ. ಸೊ ಹೊಸ ವರ್ಷದ ದಿನವೂ ಕೂಡ ಬರ್ಬೋದು, ಜನವರಿ 1ಕ್ಕಾರು ಬರ್ಬೋದು, ಅಥವಾ ಜನವರಿ ಫಸ್ಟ್ ವೀಕಲ್ಲಿ, ಅಥವಾ ಜನವರಿ ಒಂದು 10-15ನೇ ತಾರೀಕು ಅಷ್ಟರಲ್ಲಂತೂ 100% 24ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಬಟ್ ಈ ತಿಂಗಳಲ್ಲೇ ಬರುತ್ತೆ ಅನ್ನೋದು ಸ್ವಲ್ಪ ಡೌಟ್ ಇದೆ. ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಮತ್ತೆ ಸ್ಟೇಟ್ಮೆಂಟನ್ನು ಕೊಟ್ಟರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಯಾವಾಗ ಬಿಡುಗಡೆ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಒಂದು ಡೇಟು ಫಿಕ್ಸ್ ಇಲ್ಲ, ಬಟ್ ಬರ್ಬೋದು, ಈ ತಿಂಗಳಲ್ಲಿ ಬರಬಹುದು. 50-50 ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು. ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ಇನ್ನು ಗೃಹಲಕ್ಷ್ಮಿ ಸಂಘದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ, ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲ್ಲಿ ಹೋಗಬೇಕಾ ಹಾಕಬೇಕು, ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಅದ್ರದ್ದು ಅಪ್ಲಿಕೇಶನ್ನು ಕೂಡ ಬಿಡ್ತಾರೆ ಅಂತಂದರೆ ಮೊಬೈಲಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಆ್ಯಪು ಕೂಡ ಬಿಡ್ತಾರೆ, ಹಾಗೆ ಅಪ್ಲಿಕೇಶನ್ ಕೂಡ ಬಿಡ್ತಾರಂತೆ. ಸೊ ಅಲ್ಲಿವರೆಗೂ ಕೂಡ ನಾವು ಕಾಯಬೇಕಾಗುತ್ತೆ. ನವೆಂಬರ್ 28ನೇ ತಾರೀಕು ಗೃಹಲಕ್ಷ್ಮಿ ಸಂಘನ ಅಫಿಷಿಯಲಿ ಲಾಂಚ್ ಮಾಡಿದ್ರು. ಬಟ್ ಆದರೆ ಅಪ್ಲಿಕೇಶನ್ಗಳನ್ನ ಇನ್ನೂ ಕೂಡ ಬಿಟ್ಟಿಲ್ಲ. ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಇನ್ನೂ ಅಪ್ಲಿಕೇಶನ್ಗಳು ಪ್ರಾರಂಭ ಆಗಿಲ್ಲ. ಅಪ್ಲಿಕೇಶನ್ ರಿಲೀಸ್ ಮಾಡುವಂಥ ಡೇಟನ್ನ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವಾಗಿಂದ ಅಪ್ಲಿಕೇಶನ್ಗಳು ಓಪನ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ಕೂಡ ಅವಾಗ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಪ್ಲಿಕೇಶನ್ಗಳು ಪ್ರಾರಂಭ ಆಗಿದೆ, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅದು ಬಂದ ಮೇಲೆ ಖಂಡಿತವಾಗ್ಲೂ ಕ್ಲಿಯರಾಗಿ ತಿಳಿಸ್ತೀನಿ. ಬಟ್ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಕೂಡ ತುಂಬ ಪ್ರೋಸೆಸ್ ಇರುತ್ತಲ್ವ. ಇವಾಗ ಒಂದು ಸಂಘ ಮಾಡಬೇಕಂತಂದರೆ ಅದು ತುಂಬಾ ಪ್ರೋಸೆಸ್ಗಳಿರುತ್ತೆ. ಇವಾಗ ಬ್ಯಾಂಕಲ್ಲೇ ಒಂದು ಸಪ್ರೇಟಾಗಿ ಒಂದು ಬ್ರ್ಯಾಂಡ್ ಥರ ಅಂತಂದರೆ ಸಪ್ರೇಟಾಗಿ ಒಂದು ಕ್ಯಾಬಿನ್ ಥರ ಮಾಡ್ಕೊಬೇಕು, ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಓಪನ್ನ ಮಾಡಬೇಕಾಗುತ್ತೆ. ಸೊ ಅದೆಲ್ಲ ಪ್ರೋಸೆಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಇವಾಗ 6 ತಿಂಗಳ ಕಾಲ ಟೈಮನ್ನು ತೊಗೊಂಡಿದ್ದಾರೆ. 6 ತಿಂಗಳವರೆಗೂ ಕೂಡ ಈ ಪ್ರೋಸೆಸ್ ಎಲ್ಲ ಆಗಿ ನಂತರ ನಾವು ಗೃಹಲಕ್ಷ್ಮಿ ಸಂಘನ ಸ್ಟಾರ್ಟ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಅದಕ್ಕೂ ಮುಂಚೆ ನೀವೇನು ಮಾಡಬೇಕಂತಂದರೆ ಅಪ್ಲಿಕೇಶನ್ ಬಿಟ್ಟ ತಕ್ಷಣ ನೀವು ಫಸ್ಟು ನೋಂದಣಿನ ಮಾಡ್ಕೋಬೇಕಾಗುತ್ತೆ. ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳ್ಬಿಟ್ಟು ನೀವು ರಿಜಿಸ್ಟರ್ನ ಮಾಡ್ಕೋಬೇಕು. 1,000 ರೂಪಾಯಿನ ಕಟ್ಟಿ ಮಾಡ್ಕೋಬೇಕಾಗುತ್ತೆ. ನಾನು ಅಪ್ಲಿಕೇಶನ್ ಬಿಟ್ಟಾಗ ತಿಳಿಸ್ತೀನಿ, ನೀವು ಅವಾಗ ಮಾಡ್ಕೊಬೇಕಾಗುತ್ತೆ. ರಿಜಿಸ್ಟರ್ನ 1,000 ರೂಪಾಯಿನ ಕಟ್ಟಿ ಒಂದು ಅಕೌಂಟನ್ನು ಓಪನ್ ಮಾಡಿಸ್ಬೇಕಾಗುತ್ತೆ. ಪ್ರತಿ ತಿಂಗಳು ಕೂಡ ನೀವು 200-200 ರೂಪಾಯಿನ ಉಳಿತಾಯ ಥರ ಅಂದರೆ ಸೇವಿಂಗ್ಸ್ ಥರ ಕಟ್ಕೊಂಡು ಹೋಗಬೇಕಾಗುತ್ತೆ. 6 ತಿಂಗಳಾದಮೇಲೆ ನಿಮಗೆ ಲೋನ್ ಸಿಗುವಂಥದ್ದು. ನೀವೀಗ ಈಗ ಸ್ಟಾರ್ಟ್ ಆಯಿತು ಅಪ್ಲಿಕೇಶನ್, ಇವಾಗ ಅಪ್ಲಿಕೇಶನ್ ಹಾಕಿದ್ದೀರಾ, 1,000 ಕಟ್ಟಿ ರಿಜಿಸ್ಟರ್ ಆಗಿದ್ದೀರಾ ಅಂದರೆ ತಕ್ಷಣವೇ ನಿಮಗೆ ಲೋನ್ನ ಕೊಡೋದಿಲ್ಲ. 6 ಮಂತ್ವರೆಗೂ ಕೂಡ ಟೈಮ್ನ ತೊಗೋತಾರೆ. 6 ಮಂತ್ ಆದಮೇಲೆ ಲೋನ್ ಕೊಡ್ತಾರೆ. ಮತ್ತು ಈಗ ಯಾವುದೇ ರೀತಿ ಗುಂಪುಗಳನ್ನ ಮಾಡ್ಕೊಬೇಕು, ಗುಂಪನ್ನ ರಿಜಿಸ್ಟರ್ ಮಾಡ್ಕೋಬೇಕು, ಸೊ ಆ ರೀತಿ ಪ್ರೋಸೆಸ್ ಇಲ್ಲಂತೆ. ಇಂಡಿವಿಜುವಲ್ ಆಗಿ ನೀವು ಅಪ್ಲಿಕೇಶನ್ನ ಸಲ್ಲಿಸಿ ಇಂಡಿವಿಜುವಲ್ ಆಗಿ ನೀವು ಲೋನನ್ನು ಪಡಿಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಬೇರೆ ಸಂಘಗಳನ್ನ ನೋಡಿಕೊಂಡ್ರೆ, ಈಗ ಗೌರ್ಮೆಂಟ್ ಸಹಕಾರಿ ಸಂಘಗಳನ್ನೇ ನೀವು ನೋಡಿಕೊಂಡ್ರೆ ಗೌರ್ಮೆಂಟಿಂದ ಮಹಿಳೆಯರು ಮಾಡ್ಕೊಂಡಿರುವಂಥದ್ದು ಒಂದು 10 ಜನನೋ 20 ಜನನೋ ಸೇರ್ಕೊಂಡು ಒಂದು ಸಂಘ ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ಸಂಘದಿಂದ ಒಂದು ಲೋನಿಗೆ ಅರ್ಜಿನ ಹಾಕ್ತಾರೆ. ಅಲ್ಲಿ ಸಂಘಕ್ಕೆ ಎಷ್ಟು ಜನ ಇರ್ತಾರೆ, ಒಂದು 3 ಲಕ್ಷನೋ 4 ಲಕ್ಷನೋ 5 ಲಕ್ಷನೋ ಕೊಡ್ತಾರೆ ಅಂದ್ಕೊಳ್ಳಿ. ಅದರಲ್ಲಿ ಡಿವೈಡ್ ಮಾಡ್ಕೊಂಡಾಗ ಒಬ್ರಿಗೆ 20,000ನೋ 25,000ನೋ, ಸೊ ಈ ರೀತಿ ಬರುತ್ತೆ. ಅದು ಗ್ರೂಪ್ ಸಂಘ ಆಗುತ್ತೆ. ಸೊ ಇದು ಆ ರೀತಿ ಅಲ್ಲ, ಫಸ್ಟ್ ಅದೇ ರೀತಿ ಹೇಳಿದ್ರು, ನೀವೊಂದು ಗ್ರೂಪ್ ಥರ ಮಾಡ್ಕೋಬೇಕು, 7 ಜನ 8 ಜನ ಆ ಗ್ರೂಪಿಗೆ ನಾವು ಲೋನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಅದನ್ನು ಕ್ಯಾನ್ಸಲ್ ಮಾಡಿ ಇಂಡಿವಿಜುವಲ್ ಆಗಿ ನೀವು ಇಂಡಿವಿಜುವಲ್ ಆಗಿ ಹೋಗಿ ಅಪ್ಲಿಕೇಶನ್ ಹಾಕಿ, ನೀವು ಒಬ್ಬರೇ ಸಪ್ರೇಟು, ಯಾರ ಜೊತೆನೂ ಬೇಡ, ಯಾವ ಗ್ರೂಪು ಬೇಡ, ನೀವು ಇಂಡಿವಿಜುವಲಾಗಿ ಹೋಗಿ ಅಪ್ಲಿಕೇಶನ್ ಹಾಕಿ ಇಂಡಿವಿಜುವಲ್ ಆಗಿ ನೀವು 30,000ದಿಂದ ಮತ್ತು ಲೋನ್ ಅಮೌಂಟನ್ನು ಕೂಡ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ಗಳಿಗೆ ಮನವಿನ ಮಾಡ್ಕೊತಾ ಇದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಇವಾಗ 30,000ದಿಂದ 3 ಲಕ್ಷದವರೆಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾವುದೇ ರೀತಿ ಶ್ಯೂರಿಟಿ ಇಲ್ಲದೇ 30,000ದಿಂದ 3 ಲಕ್ಷದವರೆಗೂ ಕೂಡ ಕೊಡ್ತೀವಿ ಅಂತ ತಿಳಿಸಿದ್ರು. ಇವಾಗ ಆ ಒಂದು ಅಮೌಂಟನ್ನು 6 ಲಕ್ಷ ಮಾಡ್ಬೇಕಂತ ಹೇಳ್ಬಿಟ್ಟು ಬ್ಯಾಂಕ್ಗಳಲ್ಲೂ ಕೂಡ ಕೇಳ್ಕೊತಾ ಇದ್ದಾರೆ. ಬಹುಶಃ 100% ಮಾಡ್ತಾರೆ ಅಂತ ಅನ್ಕೊತೀನಿ. ಒಂದು ರೀತಿ ಪರ್ಸ್ನಲ್ ಲೋನ್ ಥರ. ಯಾಕಂದರೆ ಇವಾಗ ಒಬ್ಬರು ಏನಾದರೂ ಒಂದು ಬಿಸ್ನೆಸ್ನ ಮಾಡಬೇಕು ಅಂತ ಅನ್ಕೊತಾರೆ, ಒಂದು ಮೀಡಿಯಮ್ ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲೆಲ್ಲ ಒಂದು ಲೆವೆಲಿಗೆ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ನಿಜವಾಗ್ಲೂ 3 ಲಕ್ಷ ಅಮೌಂಟು ಸಾಕಾಗಲ್ಲ. ಸೊ ಒಂದು 6 ಲಕ್ಷ ಆಯಿತು ಅಂತಂದರೆ ಎಷ್ಟೋ ಹೆಲ್ಪ್ ಆಗುತ್ತಲ್ವ. ಸೊ ಹಂಗಾಗಿ ಇವಾಗ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಎಲ್ಲ ಇತ್ತೀಚೆಗಂತೂ ತುಂಬಾ ಹೆಚ್ಚಾಗಿತ್ತು, ಅದು ಟಿವಿನಲ್ಲೆಲ್ಲ ಬಂತು. ಸೊ ಅದಕ್ಕೆ ಸ್ವಲ್ಪನೂ ಬ್ರೇಕು ಕೂಡ ಹಾಕಿದ್ರು. ಸೊ ಇವಾಗ ಅಲ್ಲಿ ಅಷ್ಟೊಂದು ಬಡ್ಡಿ ಕಟ್ತಾರಲ್ವ, ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ನಾವು ಸರ್ಕಾರದಿಂದ ಈ ರೀತಿ ಬೆನಿಫಿಟ್ಗಳನ್ನ ತಂದರೆ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಮತ್ತು ನೆಕ್ಸ್ಟು ಸರ್ಕಾರ ಬರೋದಕ್ಕೂ, ಇವ್ರದ್ದೇ ಸರ್ಕಾರ ಬರೋದಕ್ಕೂ ಕೂಡ ಹೆಲ್ಪ್ ಆಗುತ್ತಲ್ವ. ಸೊ ಎಷ್ಟೋ ಜನ ನೆನೆಸ್ಕೊತಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಥರ ಯೋಜನೆಗಳನ್ನ ತಂದರು, ಆವಾಗ ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡಿದ್ರು, ಅದ್ರಲ್ಲಿ ನಾವು 6 ಲಕ್ಷ ತೊಗೊಂಡ್ವಿ, ಏನೋ ಬಿಸ್ನೆಸ್ ಮಾಡಿದ್ವಿ, ಸೊ ಇವಾಗ ಇಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ನೆನೆಸ್ಕೊತಾರೆ. ಸೊ ಹಂಗಾಗಿ ನೆಕ್ಸ್ಟ್ ಇವ್ರ ಸರ್ಕಾರ ಬರೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಇವಾಗ 6 ಲಕ್ಷದವರೆಗೂ ಕೂಡ ಅಮೌಂಟನ್ನು ಜಾಸ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ನಿರ್ಧಾರನ ಮಾಡಿದ್ದಾರೆ. ಸೊ ಅದಕ್ಕೆಲ್ಲದಕ್ಕೂ ಕೂಡ ಇವಾಗ ಟೈಮನ್ನು ತೊಗೊತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ.
ಆದಷ್ಟು ಬೇಗ ಅಪ್ಲಿಕೇಶನ್ಗಳನ್ನ ಬಿಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಏನಾದರೂ ಬಿಟ್ಟರು ಅಂತಂದರೆ ಖಂಡಿತವಾಗ್ಲೂ ನಾನು ಕೂಡ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಇದಕ್ಕೆ ಏಜ್ ಲಿಮಿಟ್ ಏನು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂತಂದರೆ ಗೃಹಲಕ್ಷ್ಮಿ ಯೋಜನಾ ಹಣನ ಮದುವೆ ಆದವರು ಇವಾಗ 18 ವರ್ಷ 20 ವರ್ಷಕ್ಕೆ ಮದುವೆ ಆಗಿದೆ ಅಂದರೆ 20 ವರ್ಷದಿಂದ ಹಿಡಿದು ಅಪ್ ಟು ನೀವು 80 ವರ್ಷ ಆದರೂ ಬದುಕಿರೋರು, 85 90 ವರ್ಷ ಬದುಕಿದ್ದಾರೆ ಅಂತಂದರೆ ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ ಅಲ್ವಾ. ಸೊ ಅಂಥವ್ರಿಗೆ ಇವಾಗ ಒಂದು 70 80 ಆಗಿದೆ ಅಂತಂದರೆ ನಮಗೂ ಕೂಡ ಕೊಡ್ತಾರಾ ಅನ್ನೋ ಡೌಟ್ ಇರುತ್ತೆ ಅಲ್ವಾ. ಸೊ ಆ ಏಜ್ ಬಗ್ಗೆ ಅದ್ರ ಬಗ್ಗೆ ಇನ್ನೂ ಕ್ಲಿಯರಾಗಿ ತಿಳಿಸಿಲ್ಲ. ಆ ಏಜ್ ಲಿಮಿಟ್ ಏನಾದರೂ ಇಷ್ಟರಿಂದ ಇಷ್ಟರೊಳಗಡೆ ಮಾತ್ರನೇ ಅಂತ ಹೇಳ್ಬಿಟ್ಟು ಬೇರೆ ಸಂಘಗಳಲ್ಲಿ ಆಲ್ಮೋಸ್ಟ್ ಏಜ್ ಲಿಮಿಟ್ ಇದ್ದೇ ಇರುತ್ತೆ, 18ರಿಂದ 55 60 ವರ್ಷ. ಸೊ ಈ ರೀತಿ ಲಾಸ್ಟ್ 60 ವರ್ಷದವರೆಗೂ ಕೂಡ ಇರುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಕೂಡ ತಿಳಿಸಿಲ್ಲ ಏಜ್ ಲಿಮಿಟ್ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಮತ್ತೇನಾದರೂ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಮತ್ತೇನಾದರೂ ಡೌಟ್ ಇದೆ ಅಂತಂದರೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ನಿಮಗೆ ಕಮೆಂಟ್ ಮಾಡಿ, ನಿಮ್ಗೆ ಏನು ಡೌಟ್ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಸದ್ಯಕ್ಕಂತೂ ಅಪ್ಲಿಕೇಶನ್ ಬಿಟ್ಟಿಲ್ಲ. ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೂ ಕೂಡ ದಾಖಲೆಗಳು ತುಂಬ ಏನೂ ಬೇಕಾಗಿಲ್ಲ. ಆಧಾರ್ ಕಾರ್ಡು, ಗೃಹಲಕ್ಷ್ಮಿ ಸಂಘಕ್ಕೆ ಹಾಕಿರುವಂಥ ಅಪ್ಲಿಕೇಶನ್ ಅಷ್ಟಿದ್ರೆ ಸಾಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಅರ್ಜಿನ ಸಲ್ಲಿಸೋಕ್ಕಾಗಲ್ಲ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನಾ ಹಣನ ತಗೋತಾ ಇದ್ದಾರೆ 2-2 ಸಾವಿರ ರೂಪಾಯಿನ, ಅವ್ರು ಮಾತ್ರನೇ ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಇರುವಂಥದ್ದು. ಹಾಗಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನಾ ಹಣ ಪಡಿತೀರೋ ಅವ್ರು ಮಾತ್ರನೇ ಸಲ್ಲಿಸ್ಬೋದು. ಇದು ಬಿಟ್ಟು ಬೇರೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ. ಇವತ್ತಿನ ಮಾಹಿತಿ ಇದಾಗಿತ್ತು. Thank you for watching.